ವೀಕ್ಷಕರೇ, ನಿನ್ನೆ ರಾತ್ರಿ ಅನ್ನ ಸ್ವಲ್ಪ ಉಳಿದೋದ್ರೆ ಏನು ಮಾಡೋದು? ಇಲ್ಲಿ ನೋಡಿ, ಈ ಮಿಕ್ಸರ್ ಜಾರ್ಗೆ ಅನ್ನ ಹಾಕಿದ್ದೇನೆ, ಅದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿಯನ್ನು ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸರ್ನಲ್ಲಿ ರುಬ್ಕೊಳ್ಳೋಣ. ನೋಡಿ ಹೇಗಾಯಿತು ಅಂತ. ನುಣ್ಣಗೆ ರುಬ್ಕೋಬೇಕು, ಆಯಿತಾ? ರುಬ್ಕೊಂಡಾದಮೇಲೆ ಇದಕ್ಕೆ ಗೋಧಿ ರವೆಯನ್ನು ಹಾಕಬೇಕು. ಪ್ರಮಾಣ ಎಷ್ಟಪ್ಪ ಅಂತಂದರೆ, ಎಷ್ಟು ನೀವು ಅನ್ನ ಹಾಕಿರ್ತೀರೋ ಅಷ್ಟೇ ಪ್ರಮಾಣದಲ್ಲಿ ಗೋಧಿ ರವೆಯನ್ನು ಹಾಕಬೇಕು. ಹಾಕಿ ಅದಕ್ಕೆ ಅದರಷ್ಟೇ ಪ್ರಮಾಣದ ಮೊಸರನ್ನು ಹಾಕಬೇಕು. ಮೊಸರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಅಡುಗೆ ಸೋಡಾ ಅಥವಾ ಈನೋ ಅಂತ ಬರುತ್ತಲ್ಲ, ಅದನ್ನಾರು ಹಾಕ್ಬೋದು. ಅದನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ನೋಡಿ, ಈ ಹದಕ್ಕೆ ಕಲಸ್ಕೋಬೇಕು. ಈ ಹದಕ್ಕೆ ಕಲಸಿ ಸುಮಾರು ಒಂದು 15ರಿಂದ 20 ನಿಮಿಷ ಅದನ್ನು ಹಾಗೆ ಮುಚ್ಚಿಡಬೇಕು. ನಂತರ ಇಡ್ಲಿ ಪ್ಲೇಟ್ಗೆ ಎಣ್ಣೆಯನ್ನು ಸವರ್ಕೊಂಡು ಮೊದಲೇ ತಯಾರಾದ ಹಿಟ್ಟನ್ನು ಅದಕ್ಕೆ ಹಾಕಿ ಕುಕ್ಕರಲ್ಲಿಟ್ಟರೆ ರುಚಿ ರುಚಿಯಾದ ಮೃದುವಾದ ಇಡ್ಲಿ ರೆಡಿ. ನೋಡಿ ಹೇಗೆ ಉಬ್ಬಿ ಬಂದಿದೆ ಅಂತ. ಪ್ಲೇಟಿಗೆ ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ, ಹುಣಸೆಹಣ್ಣು, ಹುರಿಗಡಲೆ, ಸ್ವಲ್ಪ ಪುದೀನ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಂಡು ಸ್ವಲ್ಪ ತುರಿತುರಿಯಾಗಿ ರುಬ್ಬಿಕೊಂಡ್ರೆ ಅದರ ರುಚಿಯೇ ಬೇರೆ.